ಸ್ನೇಹಿತರೆ, ಇಂದು ನಾವು ಜಗದ್ಗುರು ಮೌನೇಶ್ವರ ಒಂದು ದೇವಸ್ಥಾನಕ್ಕೆ ಬಂದಿದ್ದೇವೆ ಸ್ನೇಹಿತರೆ. ಸೊ ನೋಡ್ಬೋದು ನೀವೀಗ ಒಂದು ದೇವಸ್ಥಾನ ಬಳಿ ಬಂದೇವಲ್ಲ ನಾವು. ಈಗ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಆ, ಪ್ರತಿ ವರ್ಷ ನಮಗಿಲ್ಲಿ ಜಾತ್ರೆ ಒಂದು ಸಂದರ್ಭದಲ್ಲಿ ನಮಗಿಲ್ಲಿ ಸುತ್ತಮುತ್ತ ಬಂದಾಗ ಇಲ್ಲಿ ಹೊಳೆಗೆ ಒಂದು ನೀರು ಇರೋದಿಲ್ಲ. ಸೊ ಇವಾಗ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಮಳೆ ಆಗೋದ್ರಿಂದ ಇಲ್ಲಿ ಯಾವ ರೀತಿ ಆ, ಹೊಳೆ ಹೆಚ್ಚಾಗಿದೆ ನೋಡಿರ್ಬೋದು ನೀವು ನೋಡ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ಆ, ಸೂಕ್ಷ್ಮವಾಗಿ ಈ ಒಂದು ನದಿಯ ಬಗ್ಗೆ ವಿಚಾರ ನಿಮ್ಗೆ ತಿಳಿಸ್ಬೇಕಪ್ಪ ಅಂತಂದರೆ, ನದಿ ಭಾಳ ಸಂಪು ಮತ್ತು ಸೈಲೆಂಟಾಗಿ ಈ ಒಂದು ಆ, ಹರಿತಾ ಇದೆ ಗಂಗಾಮಾತೆ. ಸೊ ಯಾಕಪ್ಪ ಅಂತಂದರೆ, ಜಗದ್ಗುರು ಮೌನೇಶ್ವರರು ಮತ್ತು ಆ, ಗಂಗಪ್ಪಯ್ಯ ಅವರು ಇಲ್ಲಿ ಹೊಳೆ ದಂಡೆದಲ್ಲಿ ಕೂತು ಮಾತಾಡ್ತಿರ್ತಾರೆ. ಸೊ ಈ ಒಂದು ಮಾತಾಡುವಂಥ ಸಂದರ್ಭದಲ್ಲಿ ಗಂಗಾಮಾತೆ ದೀರ್ಘ ಶಬ್ದ ಮತ್ತು ಸೌಂಡ್ನ ಜೋರು ಮ ಜೋರಾಗ್ತಿರ್ತೈತೆ. ಸೊ ಆ ಒಂದು ಸಂದರ್ಭದಲ್ಲಿ ಮೌನೇಶ್ವರರು ಗಂಗಾಮಾತೆಯನ್ನು ಕರೆದು ಹೇಳಿದರು, ಏನಪ್ಪ ಅಂತಂದರೆ, ನಾನು ಮತ್ತು ಗಂಗಪ್ಪಯ್ಯನವರು ಮಾತನಾಡುವ ಸಂದರ್ಭದಲ್ಲಿ ನಿನ್ನ ಒಂದು ಶಬ್ದ ಜಾಸ್ತಿ ಆಗ್ತದೆ ತಾಯಿ, ಸ್ವಲ್ಪ ಶಬ್ದ ಒಂದು ಸ್ವಲ್ಪ ಸೌಂಡ್ ಕಡಿಮೆ ಇರಲಿ ಅಂತ ಹೇಳಿದ ಕಾರಣ ಗಂಗಾಮಾತೆ ಈ ಒಂದು ಅಲ್ಲಿ ಕಾಣ್ತಾ ಇರುವಂಥ ಬ್ರಿಡ್ಜ್ ಇದೆಯಲ್ಲ ಸ್ನೇಹಿತರೆ, ಸೊ ಆ ಒಂದು ಬ್ರಿಡ್ಜ್ನಿಂದ ಸುಮಾರು ಈ ಸುತ್ತಮುತ್ತ ತಿಂತಿನಿ ಮೌನೇಶ್ವರ ಗುಡಿ ದೇವಸ್ಥಾನ ಸುತ್ತಮುತ್ತ ಒಂದು ಕಿಲೋಮೀಟ್ರ್ವರೆಗೆ ಗಂಗಾಮಾತೆ ಆ, ನಿಶ್ಶಬ್ದವಾಗಿ ಹರಿಯುತ್ತಾಳೆ ಸ್ನೇಹಿತರೆ. ಸೊ ನೋಡ್ಬೋದು ಈಗ ಯಾವ ರೀತಿಯಾಗಿದೆ ಅಂತ. ಈ ರೀತಿ ಆ, ಇಂದು ಅತಿ ಹೆಚ್ಚು ಮಳೆಯಿಂದ ಕಾರಣ ಗಂಗಾ ನದಿ, ಇದು ಕೃಷ್ಣಾ ನದಿ ತುಂಬಿದೆ.